ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ, ಓಕೆನಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಅದೇ ಥರ ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದರೆ, ಹೀರೆಕಾಯಿ ಬಜ್ಜಿ ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಒಂದು ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಈಸಿಯಾಗಿ ನಿಮ್ಗೆ ಯಾವಾಗ ಸ್ನ್ಯಾಕ್ ತಿನ್ಬೇಕಂತ ಹೇಳ್ಕೊಂಡು ಮನಸ್ಸಾಗುತ್ತೆ, ಆವಾಗ ನಿಮಗೆ ದಿಢೀರ್ ಅಂತ ಮನೆಯಲ್ಲಿ ಮಾಡಿಬಿಡ್ಬೋದು, ಓಕೆನಾ? ಸೊ ಅದೇ ಥರ ನನ್ನ ಈ ಒಂದು ಯೂಟ್ಯೂಬ್ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಅವರೆಲ್ಲರೂ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಓಕೆ? ಅದೇ ಥರ ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಈ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಇನ್ನೇಗೆ ಥರ ಮಾಡೋದು ಸ್ಟಾರ್ಟ್ ಮಾಡುವ ಬನ್ನಿ.
ನಾನಿಲ್ಲಿ ಎರಡು ಹೀರೆಕಾಯಿ ತೊಗೊಂಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಹೀರೆಕಾಯಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇವಾಗ ನಾನು ಕಟ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ಕಟ್ ಮಾಡ್ಬೋದು, ಓಕೆನಾ? ರೌಂಡ್ ಬೇಕಿದ್ರೆ ರೌಂಡ್ ಕಟ್ ಮಾಡಿ, ಸ್ಲೈಸ್ ಬೇಕಿದ್ರೆ ಸ್ಲೈಸ್ ಕಟ್ ಮಾಡಿ, ಓಕೆನಾ? ನಾನು ಕೆಲವೊಂದು ರೌಂಡ್ ಮಾಡಿದ್ದೇನೆ, ಕೆಲವೊಂದು ಸ್ಲೈಸ್ ಕೂಡ ಮಾಡಿದ್ದೇನೆ ಫ್ರೆಂಡ್ಸ್, ಓಕೆ? ನೀವು ನೋಡ್ತಾ ಇದ್ದೀರಲ್ಲ. ಇವಾಗ ಒಂದು ಬೌಲ್ ತಗೊಂಡ್ಬಿಟ್ಟು ಅದಕ್ಕೆ ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಇದಕ್ಕೆ ಕಡಲೆ ಹಿಟ್ಟು ಹಾಕೋಬೇಕು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಹದ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ಸೊ ಉಪ್ಪು ಹಾಕ್ಬಿಟ್ಟು ಇದು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಓಕೆ? ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗಂಟಿಲ್ಲ ಥರ ಅದು ಮಿಕ್ಸ್ ಆಗಬೇಕು, ಓಕೆನಾ? ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸಲ ಗಂಟು ಎಲ್ಲ ಹೋಗಲಿ, ಹಿಟ್ಟಿನ ಗಂಟೆಲ್ಲ ಇರಬಾರ್ದು, ಆವಾಗ ಚೆನ್ನಾಗಾಗಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಹದಕ್ಕೆ ಇಡಿ ಫ್ರೆಂಡ್ಸ್, ಓಕೆನಾ? ಇಷ್ಟು ಹದ ಸಾಕು, ತೀರ ತೆಳ್ಳಗಾದರೂ ಚೆನ್ನಾಗಾಗಲ್ಲ, ಓಕೆನಾ? ಸೊ ಈ ಹದಕ್ಕೆ ಇಡಬೇಕು. ಇದು ಪರ್ಫೆಕ್ಟ್ ಆಯಿತು ಇವಾಗ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹಿಟ್ಟು ಚೆನ್ನಾಗಿ ಬರಬೇಕು, ಆವಾಗ ಚೆನ್ನಾಗಾಗುತ್ತೆ, ಓಕೆನಾ? ಇವಾಗ ಎಣ್ಣೆ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಒಂದೊಂದೇ ಬಜ್ಜಿ ಬಿಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ನೋಡ್ತಾ ಇದ್ದೀರಲ್ಲ, ಒನ್ ಬೈ ಒನ್ ಸ್ಟೆಪ್ ಥರ ಬಿಡಬೇಕು ಇದನ್ನು. ಬಜ್ಜಿನ ಎರಡು ಸೈಡ್ ಟರ್ನ್ ಮಾಡಬೇಕು, ಓಕೆನಾ? ಎರಡು ಸೈಡಲ್ಲೂ ಚೆನ್ನಾಗಿ ಫ್ರೈ ಆಗಿ ಅದು ಬೇಯಬೇಕು, ಓಕೆನಾ? ಇಲ್ಲದಿದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರು ಕೂಡ ಅದೇನಾಗುತ್ತೆ, ಬಜ್ಜಿ ಅಲ್ಲೇ ಕತ್ತೋಗುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿ ಬರಲ್ಲ, ಓಕೆನಾ? ಬಜ್ಜಿ ಯಾವತ್ತಿದ್ರೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮೀಡಿಯಮ್ ಇದರಲ್ಲಿ ಬೇಯಬೇಕು, ಜಾಸ್ತಿ ಕತ್ತೋದ್ರೂ ಚೆನ್ನಾಗಿ ಬರಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ಇವಾಗ ನೋಡಿ ಇದು ಪರ್ಫೆಕ್ಟ್ ಆಗಿದೆ, ಇದು ಬೆಂದಿದೆ, ಓಕೆನಾ? ನಾನು ತೆಗ್ತಾ ಇದ್ದೇನಲ್ಲ, ಸೊ ಈ ಹದಕ್ಕೆ ಇದು ಸರಿಯಾಗಿದೆ ಫ್ರೆಂಡ್ಸ್, ಓಕೆನಾ? ಇಷ್ಟು ಬೆಂದರೆ ಸಾಕು. ಇದೇ ಥರ ನಾನು ಎಲ್ಲ ಬಜ್ಜಿನ ಒನ್ ಬೈ ಒನ್ ಮಾಡ್ಕೋತಾ ಇದ್ದೆ ನೋಡಿ ಫ್ರೆಂಡ್ಸ್, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಬಜ್ಜಿ ಯಾವ ಥರ ಬಂದಿದೆ ಅಂತ ಹೇಳ್ಕೊಂಡು ತುಂಬಾ ಟೇಸ್ಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಓಕೆನಾ? ಇದು ಪರ್ಫೆಕ್ಟ್ ಆಗಿದೆ ಇವಾಗ.
ನೀವೇ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಬಂದಿದೆ ಹೀರೆಕಾಯಿ ಬಜ್ಜಿ ಅಂತ ಹೇಳ್ಕೊಂಡು. ನಿಮ್ಗೆಲ್ರಿಗೂ ಈ ಒಂದು ಸಣ್ಣ ರೆಸಿಪಿ ಇಷ್ಟ ಆಯಿತು ಅನ್ಕೋತೇನೆ, ಓಕೆನಾ? ಅದೇ ಥರ ಯಾರಿಗೆಲ್ಲ ಈ ಒಂದು ರೆಸಿಪಿ ಬಗ್ಗೆ ಗೊತ್ತಿರಲಿಲ್ಲ ಅವರೆಲ್ಲರೂ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಅದೇ ಥರ ಈ ಒಂದು ವಿಡಿಯೋನ ಯಾರೆಲ್ಲ ಸ್ಟಾರ್ಟಿಂಗಿಂದ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬಾಯ್ ಬಾಯ್.